ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾನು ಸಹಿತ ಆರಾಮಿದ್ದೇವೆ, ಬಟ್ ಸ್ವಲ್ಪ <laughs> ಕೋಲ್ಡ್ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ವಿಡಿಯೋ ಮಾಡಲಿಕ್ಕೆ ಏನಪ್ಪ ಕಾರಣ ಅಂತ ಹೇಳಿದ್ರೆ, ನಂದು ಸಹಿತ ಯೂಟ್ಯೂಬ್ ಚಾನಲ್ಲು ತೌಸಂಡ್ ಸಬ್ಸ್ಕ್ರೈಬರನ್ನು ಹೊಂದಿ ನೆಕ್ಸ್ಟ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಏನು ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಬ್ಸ್ಕ್ರಿಪ್ಷನ್ನ ಮಾಡಿಕೊಂಡು, ಅಂದರೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಮತ್ತೆ ಸಬ್ಸ್ಕ್ರೈಬನ್ನು ಹಿಂದಕ್ಕೆ ತೆಗೆದುಕೋತಿದ್ದಾರೆ. ದಯಮಾಡು ದಯಮಾಡಿ ಪ್ಲೀಸ್ ಯಾರು ಈ ಥರ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಸಾಕಷ್ಟು ನನ್ನ ಒಂದು ಫಾಲೋವರ್ಸು ಸಹಿತ ನನಗೆ ಅದೇ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಮೇಡಮ್ ಇಲ್ಲ ಎಷ್ಟಾಯಿತು ನಿಮ್ಮದು ಅಂತ ಕೇಳಿದಾಗ ಪಾಪ ಇಲ್ಲ ನಮ್ಮದು ಚೆನ್ನಾಗಿ ಆಗ್ತಾಯಿತ್ತು, ಯಾಕೋ ರಿಟರ್ನ್ ತಗೋತಿದ್ದಾರೆ, ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥದ್ದನ್ನು ಅನ್ಸಬ್ಸ್ಕ್ರೈಬ್ ಮಾಡ್ಕೋತಿದ್ದಾರೆ, ಯಾಕಂತ ಹೇಳಿ ಗೊತ್ತಾಗ್ತಾ ಇಲ್ಲ ಅಂಥೇಳಿ. ಸೊ ನೋಡ್ರಿ, ಕೆಲವೊಂದಿಷ್ಟು ಜನ ಪಾಪ ನಿಮ್ಮ ವಿಡಿಯೋಸನ್ನು ನೋಡಿರ್ಬೋದು ಅಥವಾ ನೋಡ್ಲಿಕ್ಕೆ ಆಗದೇ ಇರ್ಬೋದು, ಏನೋ ಕೆಲಸದ ಒತ್ತಡ ಇರೋದ್ರಿಂದ. ಅದಕ್ಕಾಗಿ ನೀವೆಲ್ಲರೂ ಏನು ಮಾಡಬೇಕು ಅಂತಂದ್ರೆ, ವಿಡಿಯೋಸನ್ನು ನೋಡ್ತಿರ್ತಾರೆ ಪಾಪ, ವೇಟ್ ಮಾಡಿರಿ, ಅವರು ಸಹಿತ ಕೆಲಸದ ಒತ್ತಡದಲ್ಲಿರ್ತಾರೆ. ಸೊ ನಾನು ಸಹಿತ ಹೊರಗಡೆ ಕೆಲಸ ಮಾಡ್ತಕ್ಕಂಥವಳು, ಅಂದ್ರೆ ಹೊರಗಡೆ ಪಬ್ಲಿಕ್ ಸರ್ವಿಸ್ ಸರ್ವಿಸಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲ ಒಳಗಡೆ ಬಂದು ವಿಡಿಯೋಸನ್ನು ಮಾಡ್ತಿರ್ತೇವೆ, ಎಡಿಟ್ ಮಾಡ್ತಿರ್ತೇವೆ, ಟೈಮ್ ಆಗ್ತೈತಿ, ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಸೊ ಮನೆ ಜವಾಬ್ದಾರಿ, ಸೊ ಇವೆಲ್ಲದರ ಮಧ್ಯೆ ನಾವೇನು ಮಾಡ್ತಿರ್ತೀವಿ, ಟೈಮ್ ಸಿಕ್ಕಾಗ ವಿಡಿಯೋಸನ್ನು ಬೇರೆಯವ್ರ ವಿಡಿಯೋಸನ್ನು ನೋಡಿ ಏನು ಮಾಡ್ತಿರ್ತೇವೆ, ಸಪೋರ್ಟ್ ಮಾಡ್ತಾ ಇರ್ತೇವೆ. ಸೊ ಇಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನರ ವಿಡಿಯೋಸನ್ನು ನಮ್ಗೆ ನೋಡ್ಲಿಕ್ಕಾಗಿರೋದಿಲ್ಲ, ಕಮೆಂಟ್ಸ್ ಮಾಡ್ಲಿಕ್ಕಾಗಿರೋದಿಲ್ಲ. ಸೊ ಅವರೆಲ್ರಿಗೂ ಏನು ಮಾಡ್ತಿರ್ತೇವೆ ಅಂತಂದ್ರೆ, ಟೈಮ್ ಸಿಕ್ಕಾಗ ನೋಡ್ತೇವೆ, ಸಪೋರ್ಟ್ ಮಾಡ್ತೇವೆ. ಪ್ಲೀಸ್ ನೀವು ಈ ಥರ ಏನು ಮಾಡಬೇಡ್ರಿ ಅಂತಂದ್ರೆ ದಯಮಾಡಿ, ಯಾಕಂದರೆ ಸಣ್ಣ ಪುಟ್ಟ ಯೂಟ್ಯೂಬರ್ಸು ಸಹಿತ ಯೂಟ್ಯೂಬನ್ನು ನಂಬ್ಕೊಂಡು ಈ ಒಂದು ಫೀಲ್ಡಿಗೆ ನಂತರ ಎಂಟ್ರಿ ಆಗಿರ್ತಾರೆ. ಸೊ ಸಾಕಷ್ಟು ಸಮಸ್ಯೆಗಳಿದ್ದಲ್ಲಿ ಮಾತ್ರ ಈ ಥರ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ನೋಡ್ರಿ, ಆರಾಮಾಗಿದ್ದ ಲೈಫಲ್ಲಿ ಯಾರು ಇಷ್ಟು ರಿಸ್ಕ್ ತಗೊಂಡು ವಿಡಿಯೋಸನ್ನು ಎಡಿಟ್ ಮಾಡಿ, ಆ ವಿಡಿಯೋಸನ್ನು ಅಪ್ಲೋಡ್ ಮಾಡಿ, ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ ಈ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ತಿದ್ದಿದ್ದಿಲ್ಲ. ಸೊ ಎಲ್ಲರೂ ಪ್ರತಿಯೊಬ್ಬರು ಸಹಿತ ನೋಡ್ರಿ, ಯೂಟ್ಯೂಬ್ ಫೀಲ್ಡಿಗೆ ಬರ್ತಕ್ಕಂಥ ಪ್ರತಿಯೊಬ್ಬರು ಸಹಿತ ಇಲ್ಲ ಒಂದಿಲ್ಲ ಒಂದು ಸಮಸ್ಯೆಗಳನ್ನು ಇಲ್ಲಿ ಹೊಂದಿದವರಿದ್ದಾರೆ. ಸೊ ನಾನು ಸಹಿತ ಬೆಟ್ಟದಷ್ಟು ಕಷ್ಟ ನನ್ನ ತಲೆ ಮೇಲೆ ಐತಿ. ಸೊ ಆದರೂ ಸಹಿತ ನಗ್ನಗ್ತಾ ಇರ್ತೇವೆ. ಯಾಕಂತ ಹೇಳಿದ್ರೆ, because of we want lead happiest life ಅಂತ ಹೇಳ್ತೇನೆ. ಸೊ ಅದಕ್ಕಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ದಯಮಾಡಿ ಯಾರೆಲ್ಲ ಸಬ್ಸ್ಕ್ರೈಬನ್ನು ಕೊಟ್ಟಿರ್ತೀರಿ, ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿರ್ತೀರಿ, ಅವ್ರೇನು ಮಾಡಬೇಡ್ರಿ ಅಂತಂದ್ರೆ ರಿಟರ್ನ್ ಅದನ್ನು ಸಬ್ಸ್ಕ್ರಿಪ್ಷನನ್ನು ಕ್ಯಾನ್ಸಲ್ ಮಾಡಬೇಡ್ರಿ. ಇದರಿಂದ ಏನಾಗ್ತೈತಿ ಅಂತಂದ್ರೆ, ನಾವೇನೋ ಆಸೆ ಇಟ್ಕೊಂಡಿರ್ತೀವಿ, ಸೊ ಇಷ್ಟ ಆಯ್ತು ನಂದು, ಇಷ್ಟು ರೀಚ್ ಆಯಿತು, ಸೊ ನಂದು ನೆಕ್ಸ್ಟ್ ಹಿಂಗೆ ಹಿಂಗೆ ಆಗ್ತೈತಿ ಹಂಗೆ ಆಗ್ತೈತಿ ಅಂತೇಳಿ ಏನೋ ದೊಡ್ಡ ದೊಡ್ಡ ಕನಸುಗಳನ್ನು ಇಟ್ಕೊಂಡಿರ್ತೀವಿ. ಸೊ ನೀವು ಈ ಥರ ಮಾಡಿದ ತಕ್ಷಣ ಏನಾಗ್ತೈತೆ ಅಂತಂದ್ರೆ ಬೇಜಾರಾಗ್ಬಿಡ್ತೈತಿ. ಸೊ ದಯಮಾಡಿ ನಾನು ಹೇಳೋದನ್ನು ಮಿಸ್ಟೇಕ್ ಮಾಡ್ಕೋಬೇಡ್ರಿ, don't mind, request ಮಾಡ್ಕೋತಾ ಇದ್ದೇನೆ ಪ್ರತಿಯೊಬ್ಬರಿಗೂ ಸಹಿತ. ಪಾಪ I think ಕೆಲವೊಂದಿಷ್ಟು ರೆಗ್ಯುಲರ್ ಆಗಿ ನಾವು ಲೈವಿಗೆ ಹೋಗ್ತಕ್ಕಂಥದ್ದು, ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು, ಅವರು ನಮ್ಮ ಲೈವಿಗೆ ಬರ್ ಲೈವಿಗೆ ಬರ್ತಕ್ಕಂಥದ್ದು, ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ಸಾಕಷ್ಟು ಜನ ಪಾಪ ಇದೇ ಕಂಪ್ಲೇಂಟ್ಸನ್ನು ಹೇಳ್ತಿದ್ದಾರೆ, ಅಕ್ಕ ಇಲ್ಲ ಇಲ್ಲ ಇಷ್ಟು ಜನ ಇವತ್ತು ರಿಟರ್ನ್ ತಗೊಂಬಿಟ್ರು, ಭಾಳ ಬೇಜಾರಾಗೈತಿ, ಯೂಟ್ಯೂಬ್ ಮಾ ವಿಡಿಯೋಸ್ ಮಾಡಿ ಮಾಡಿ ಮಾಡಬೇಕೋ ಬೇಡವೋ ಅಂತಕ್ಕಂಥ ಮನ್ಸಾಗ ಆಕತೈತಿ, ಕ್ವಿಟ್ ಮಾಡಿ ಹೋಗೋಣ ಅಂತ ಅನ್ನಂಗೆ ಆಗಾಕತೈತಿ, ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಪಾಪ ಭಾಳ ನೋವಿನಿಂದ ಹೇಳಿದರು. ಸೊ ದಯಮಾಡಿ ನಿಮಗೆ ವಿಡಿಯೋಸ್ ನೋಡ್ಲಿಕ್ಕೆ ಆಗದೇ ಇದ್ರೂ ಸಹಿತ ಒಂದು ಸಾರಿ ಸಬ್ಸ್ಕ್ರೈಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತಂದರೆ ಪ್ಲೀಸ್ ಬಿಟ್ಬಿಡ್ರಿ, ಹೊಳ್ಳಿ ರಿಟರ್ನ್ ಸಬ್ಸ್ಕ್ರಿಪ್ಷನನ್ನು ತಕ್ಕೊಳಕ್ಕೆ ಹೋಗ್ಬೇಡ್ರಿ. ದಯಮಾಡಿ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೇನೆ. ಯಾಕಂದ್ರೆ ನಾನು ನೋಡಿದ ಹಾಗೆ ಸಾಕಷ್ಟು ಪ್ರತಿಭೆಗಳು ಪಾಪ ಅವರೆಲ್ಲ, ಫಾರ್ ಎಕ್ಸಾಂಪಲ್ ಮಾಂತು ಅಣ್ಣ ಕಾಮಿಡಿ ಆಗಿರ್ಬೋದು, ಇಂಥವ್ರು ಸಾಕಷ್ಟು ಜನ ಅದಾರ ಪಾಪ. ಅವ್ಲೆ ಅವರೆಲ್ಲರದು ಕಂಪ್ಲೇಂಟ್ ಅದೇ, ಅಕ್ಕ ಇಲ್ಲ ರಿಟರ್ನ್ ತಗೋತಿದ್ದಾರೆ ರಿಟರ್ನ್ ತಗೋತಿದ್ದಾರೆ ಅಂತೇಳಿ. ಪ್ಲೀಸ್ ಆ ಥರ ಯಾರೂ ಮಾಡಬೇಡ್ರಿ. ಎಲ್ಲರ ಪರವಾಗಿ ನಿಮಗೊಂದು ರಿಕ್ವೆಸ್ಟ್ ನಾನು ಮಾಡ್ಕೋತಾ ಇದ್ದೇನೆ. ದಯಮಾಡಿ ಏನು ಮಾಡಿರಿ, ಆದರೆ ಸಪೋರ್ಟ್ ಮಾಡಿ, ಇಲ್ಲ ಅಂತಂದ್ರೆ ಪ್ಲೀಸ್ ರಿಟರ್ನ್ ತಕ್ಕೊಳ್ಳಿಕ್ಕೆ ಹೋಗಿ ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಹೋಗಬೇಡ್ರಿ ಅಂತ ಕೇಳ್ಕೊತಾ ಇದ್ದೇನೆ. ಸೊ ದಯಮಾಡಿ ನಿಮ್ಮ ಒಂದು ಫ್ರೀ ಟೈಮಲ್ಲಿ ನಮ್ಮ ವೀಡಿಯೋಸನ್ನು ನೋಡಿರಿ, ನಾವು ಸಹಿತ ನಿಮ್ಮ ವೀಡಿಯೋಸನ್ನು ನೋಡ್ತೀವಿ. ಪ್ರತಿಯೊಬ್ಬರು ಸಹಿತ ಎಲ್ಲರಿಗೂ ಸಪೋರ್ಟನ್ನು ಮಾಡಿರಿ. ನಾವೆಲ್ಲ ಸಣ್ಣ ಸಣ್ಣ ಯೂಟ್ಯೂಬರ್ಸು, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಸಹಿತ ಬೆಳೀತಾ ಇದ್ದೀವಿ. ಸೊ ಹೆಚ್ಚಿನದಾಗಿ ನೀವು ಆಶೀರ್ವಾದವನ್ನು ಮಾಡಿದರೆ ನಾವು ಸಹಿತ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಅದೆಲ್ಲ ಆಸೆ ನಿಮ್ಮಿಂದ ಮಾತ್ರ ಸಾಧ್ಯ ಆಗ್ತೈತಿ. ಎಲ್ಲಿವರೆಗೂ ರೀಚ್ ಆಗಿದ್ದು ನಿಮ್ಮಿಂದಾನೇ, ಸೊ ಇನ್ನು ಮುಂದೆ ರೀಚ್ ಆಗೋದು ನಿಮ್ಮಿಂದಾನೇ. ಸೊ ಅದಕ್ಕಾಗಿ ದಯಮಾಡಿ ಏನು ಮಾಡ್ರಿ ಅಂತಂದ್ರೆ ಯಾರೂ ಕ್ಯಾನ್ಸಲ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಸೊ ಎಲ್ರಿಗೂ ಸಹಿತ ಪಾಪ ಸಾಕಷ್ಟು ಕಷ್ಟಗಳಿರ್ತಾವು, ಅವರೆಲ್ಲ ನೊಂದು ಬೆಂದು ಬಂದಿರ್ತಾರೆ. ಸೊ ನನ್ನ ಮಾತು ತಮ್ಮೆಲ್ರಿಗೂ ಅರ್ಥ ಆಗೈತಿ ಅನ್ಕೋತೀನಿ. ಸೊ ಯಾರೆಲ್ಲ ಕ್ಯಾನ್ಸಲ್ ಮಾಡಿದ್ರಿ ಪ್ಲೀಸ್ ದಯಮಾಡಿ ಅವರಿಗೆ ಸಬ್ಸ್ಕ್ರೈಬನ್ನು ಮಾಡಿಕೊಡ್ರಿ, ಹೆಲ್ಪನ್ನು ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ನನ್ನ ಒಂದು ಬಿಗ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ರಿ. ಮತ್ತು ಹೊಸದಾಗಿರ್ತಕ್ಕಂಥ ಖುಷಿ ಖುಷಿಯಾಗಿರ್ತಕ್ಕಂಥ ವಿಚಾರಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ, ಬಾಯ್.